ಎಲ್ರಿಗೂ ನಮಸ್ಕಾರ. Basis medical knowledge ಸೀರೀಸ್ಗೆ ಸ್ವಾಗತ. ಎಪಿಸೋಡ್ 1. ಇವತ್ತಿನ ಟಾಪಿಕ್ Diabetes ಅಂದರೆ ಸಕ್ಕರೆ ಕಾಯಿಲೆ. ನಿಮ್ಮ ಲೈಫಲ್ಲಿ ಅಟ್ಲೀಸ್ಟ್ ಒಬ್ಬರಾದ್ರೂ ಈ ಡೈಲಾಗ್ ಹೇಳೋದನ್ನ ಕೇಳಿದ್ದೀರಾ? ಅಯ್ಯೋ, ಇದರಲ್ಲಿ ಸಕ್ಕರೆ ಹಾಕಿದಾರಾ, ಅಯ್ಯೋ ಅಯ್ಯೋ ನಾವೆಲ್ಲ ತಿನ್ನಲ್ಲಪ್ಪ, ನಮಗೆ Diabetes ಬಂದ್ಬಿಡುತ್ತೆ, ಬೇಡ ಬೇಡ ಎತ್ಕೊಂಡು ಹೋಗಿ ವಾಪಸ್. ಬರೀ ಶುಗರ್ ತಿನ್ನೋದ್ರಿಂದ Diabetes ಬರಲ್ಲ, ಸಾಕಷ್ಟು ಬೇರೆ ಫ್ಯಾಕ್ಟರ್ಸ್ ಇದೆ Diabetes ಬರೋದಕ್ಕೆ. ಈ ವಿಡಿಯೋದಲ್ಲಿ ನಾನು ನಿಮಗೆ Diabetes ಬಗ್ಗೆ ನೀವು ತಿಳ್ಕೊಬೇಕಾಗಿರುವಂಥ ಬೇಸಿಕ್ ನಾಲೆಜ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ಟೈಪ್ಸ್ ಆಫ್ Diabetes, ಅಂದ್ರೆ ಎಷ್ಟು ತರಹದ ಡಯಾಬಿಟೀಸ್ಗಳಿದೆ ಅಂತ. Basically there are 3 types: type 1 diabetes, type 2 diabetes ಮತ್ತೆ ಜೆಸ್ಟೇಷನಲ್ Diabetes ಅಂತ. ಫಸ್ಟ್ ಒನ್ ಬಂದು ಟೈಪ್ 1 Diabetes. ಇದು ಆಟೋ ಇಮ್ಯೂನ್ ಡಿಸೀಸ್ ಆಗಿರುತ್ತೆ. ಅಂದ್ರೆ ನಿಮ್ಮ ಬಾಡಿ ನಿಮ್ಮ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋ ಸೆಲ್ಸ್ನ ಡಿಸ್ಟ್ರಾಯ್ ಮಾಡುತ್ತೆ. ಈ ಟೈಪ್ 1 Diabetes usually ಚಿಕ್ಕ ಮಕ್ಕಳು ಅಥವಾ ಯಂಗ್ ಅಡಲ್ಟ್ಸ್, ಟೀನೇಜರ್ಸ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಟೈಪ್ 1 Diabetes ಇರೋರು ಲೈಫ್ ಲಾಂಗ್ ಇನ್ಸುಲಿನ್ ಥೆರಪಿನ ತಗೊಳ್ಬೇಕಾಗುತ್ತೆ. ಸೆಕೆಂಡ್ ಬಂದು type 2 diabetes, and this is one of the most common diabetes ಅಂತ ಹೇಳ್ಬೋದು. ಥರ್ಡ್ ಬಂದ್ಬಿಟ್ಟು ಜೆಸ್ಟೇಷನಲ್ Diabetes, and ಇದು ಜಸ್ಟ್ ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ಳುತ್ತೆ because obviously ಅವ್ರು ಮಾತ್ರ ಪ್ರೆಗ್ನೆಂಟ್ ಆಗೋಕೆ ಸಾಧ್ಯ. ಇದು ಓನ್ಲಿ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗುತ್ತೆ ಕೆಲವ್ರಿಗೆ, mainly because of hormonal changes, and ಬೇಬಿದು deliver ಆದ್ಮೇಲೆ ಇದು ಅದಾಗೆ ಹೋಗ್ಬಿಡುತ್ತೆ. ಜೆಸ್ಟೇಷನಲ್ Diabetes ಆದವ್ರಿಗೆ ಫ್ಯೂಚರ್ ಅಲ್ಲಿ Diabetes ಬರೋ ಚಾನ್ಸಸ್ ತುಂಬಾನೇ ಹೈ ಆಗಿರುತ್ತೆ. ಸೊ ನಿಮ್ ಲೈಫ್ ಸ್ಟೈಲ್ ನ ಕಾಪಾಡ್ಕೋಬೇಕು. ಓಕೆ, ಇವಾಗ ಟೈಪ್ 2 Diabetes ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣ. ಟೈಪ್ 2 Diabetes ಹೇಗೆ ಡೆವಲಪ್ ಆಗುತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಪ್ಯಾನ್ಕ್ರಿಯಾಸ್ ಅನ್ನೋ ಆರ್ಗನ್ ಅಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋ ಸೆಲ್ಸ್ ಇರುತ್ತೆ. ಪ್ಯಾನ್ಕ್ರಿಯಾಸ್ ಇನ್ಸುಲಿನ್ ನ ಪ್ರೊಡ್ಯೂಸ್ ಮಾಡ್ಬಿಟ್ಟು ಬಾಡಿಗೆ ಬಿಡುತ್ತೆ, ಅಂದ್ರೆ ಬ್ಲಡ್ ಸ್ಟ್ರೀಮ್ಗೆ ಬಿಡುತ್ತೆ. ಟೈಪ್ 2 Diabetes ಇರೋರ್ಗೆ ಏನಾಗುತ್ತೆ, ಬ್ಲಡ್ ಅಲ್ಲಿರೋ ಶುಗರ್ ನ ತಗೊಳಕ್ಕಾಗಲ್ಲ. ಆ ಟೈಮಲ್ಲಿ ಪ್ಯಾನ್ಕ್ರಿಯಾಸ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಓ ಎಲ್ಲೋ ಇನ್ಸುಲಿನ್ ಕಮ್ಮಿ ಇರ್ಬೇಕು, ಅದಕ್ಕೆ ಶುಗರು ಸೆಲ್ಸ್ ಒಳಗಡೆ ಸೇರ್ತಿಲ್ಲ ಅನ್ಸುತ್ತೆ. ಸೊ ಆ ಟೈಮಲ್ಲಿ ಪ್ಯಾನ್ಕ್ರಿಯಾಸು ಎಕ್ಸ್ಟ್ರಾ ಹಾರ್ಡ್ ವರ್ಕ್ ಮಾಡಿಬಿಟ್ಟು ಎಕ್ಸ್ಟ್ರಾ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ರೀತಿ ಹೋಗ್ತಾ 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 ಏನಾಗುತ್ತೆ, ಒಂದಲ್ಲ ಒಂದಿನ ಪ್ಯಾನ್ಕ್ರಿಯಾಸ್ ಒಂದ್ ಕಡೆಯಿಂದ ಸಾಯ್ತಾ ಬರುತ್ತೆ because of over pressure and hard work. ಅದಕ್ಕೂ ಸಾಕಾಗೋಗುತ್ತೆ. ಅಂಡ್ ಇದ್ರ ರಿಸಲ್ಟ್ ಏನು, ಬ್ಲಡ್ ಅಲ್ಲಿ ಹೈ ಶುಗರ್ ಕಾಣಿಸ್ಕೊಳ್ಳುತ್ತೆ. ಓವರ್ ಶುಗರ್ ಇದ್ದಷ್ಟು ರಿಸ್ಕ್ ಜಾಸ್ತಿ ಕೂಡ ಆಗುತ್ತೆ. ನೀವು ರಿಸ್ಕ್ ಅಲ್ಲಿ ಇದ್ದೀರಾ ಅಂತ ಹೇಗೆ ಕಂಡುಹಿಡಿಯೋದು ಅಂತ ಹೇಳ್ಕೊಡ್ತೀನಿ. ನಿಮ್ಮ ಬಾಡಿಲಿ ಈ ಸೈನ್ಸ್ ನ ಖಂಡಿತ ಚೆಕ್ ಮಾಡಲೇಬೇಕು. ನಂಬರ್ 1ಗೆ ಜಾಸ್ತಿ ಅರ್ಜೆಂಟ್ ಆಗೋದು, ಹಾಗೆ ಜಾಸ್ತಿ ನೀರ್ ಕುಡಿಬೇಕನ್ನೋ ಫೀಲಿಂಗ್ ಇರೋದು. ಸೆಕೆಂಡ್, ಕತ್ತು ಕೆಳಗಡೆ ಹಾಗೆ ಆರ್ಮ್ಪಿಟ್ಸ್ ಅಲ್ಲಿ ಕಪ್ಪಗಾಗೋದು. ಅದು ಯೂಶಲಿ ಕೊಳೆ ಅನ್ಕೊಂತಾರೆ, ಬಟ್ it's not ಕೊಳೆ, ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಆಗುತ್ತೆ. ಥರ್ಡ್, ನಿಮ್ಗೆ ಈ ರೀಜನ್ ಅಲ್ಲಿ ಫ್ಯಾಟ್ ಇದ್ರೆ ಅದು ಕೂಡ ಒನ್ ಆಫ್ the sign ಅಂತ ಹೇಳ್ಬೋದು. ಫೋರ್ತ್, ಹೆಣ್ಮಕ್ಳಿಗೆ PCOS ಅಥವಾ PCOD. Fifth, ನಿಮ್ಮ ವಂಶದಲ್ಲಿ ಯಾರಿಗಾದ್ರೂ ಇದ್ರೂ ಕೂಡ ನೀವು ರಿಸ್ಕ್ ಅಲ್ಲಿ ಇದ್ದೀರಾ. ಈ ಟೈಪ್ 2 Diabetes ನ ಬೇಗ ಕಂಡುಹಿಡಿದು ಟ್ರೀಟ್ಮೆಂಟ್ ಕೊಟ್ಟು ರಿವರ್ಸ್ ಮಾಡಬಹುದು ಕೂಡ. ಇನ್ ಕನ್ಕ್ಲೂಷನ್, Diabetes ಬಂದು ಒಂದು ಸೈಲೆಂಟ್ ಕಳ್ಳ ತರ ನಿಮ್ಮ ಹೆಲ್ತ್ ನ ನಿಮಗ್ ಗೊತ್ತಿಲ್ಲದೆ ಹಾಗೆ ಕದ್ಕೊಂಡ್ಬಿಡುತ್ತೆ. ಸಿಂಪ್ಟಮ್ಸ್ ಸೆಟ್ ಆಗೋವರೆಗೂ ನೀವು ವೇಟ್ ಮಾಡಬೇಡಿ. ನಿಮ್ಮ ಲೈಫ್ ಸ್ಟೈಲ್ ಇವಾಗ ಹಾಳಾಗ್ತಿದೆ ಅಂದ್ರೆ ಅದನ್ನ ಟ್ರ್ಯಾಕ್ ತರೋಕೆ ಟ್ರೈ ಮಾಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅವೇರ್ನೆಸ್ ನ ಸ್ಪ್ರೆಡ್ ಮಾಡಿ. Okay, bye.